ಒಂದು ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ ಒಂದು ಪತ್ರ ಬಂತು, ಇಲ್ಲಿ ಬೆಳಗಾವಿನಲ್ಲಿ ಒಂದು ಕಾಲ್ ಸೆಂಟರ್ ನಡೀತಾ ಇದೆ ಅಂತ. ಹಾಗೇನೆ ನಿನ್ನೆ ಒಂದು ಅನಾಮಧೇಯ ಅರ್ಜಿ ಕೂಡ ನಮಗೆ ಬಂತಿತ್ತು, ಇಲ್ಲಿ ಒಂದು ಕಾಲ್ ಸೆಂಟರ್ ಬೆಳಗಾವಿ ನಗರದಲ್ಲಿ ಕೆಲಸ ಮಾಡ್ತಾ ಇದೆ ಅಂತ. ಸೊ ಆ ಖಚಿತವಾದ ಈ ಎರಡು ಇಂಟೆಲಿಜೆನ್ಸ್ ಇನ್ಪುಟ್ ಮತ್ತು ಫೀಲ್ಡ್ ಒಂದು ಅರ್ಜಿ, ಈ ಆಧಾರದ ಮೇಲೆ ಕುಮಾರ್ ಹಾಲ್ ಬಾಕ್ಸೈಟ್ ರೋಡಲ್ಲಿ ನಮ್ಮ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಒಂದು ರೇಡ್ ಕಂಡಕ್ಟ್ ಮಾಡಿದ್ದಾರೆ. ಅದರದ್ದು ನೇತೃತ್ವ ನಮ್ಮ ACP cyber ಮತ್ತು ಕ್ರೈಮ್, ACP crime Shri Raghu, ನಮ್ಮ ಮಾಳಮಾರುತಿ ಇನ್ಸ್ಪೆಕ್ಟರ್ ಮತ್ತು PI cyber Shri Gaddekar ಮತ್ತು APMC inspector Shri Usman Auti ಮತ್ತು ಅವರ ಸಿಬ್ಬಂದಿಗಳು ಈ ರೇಡ್ ಕಂಡಕ್ಟ್ ಮಾಡಿದ್ದಾರೆ. ಅದರಲ್ಲಿ ಆ ಮಾಹಿತಿ ಕರೆಕ್ಟ್ ಇತ್ತು, ನಮ್ಗೆ ಏನು ಬಂದಿತ್ತು. ಅಲ್ಲಿ ಒಂದು international call center, fraud call center rather, operate ಆಗ್ತಾ ಇತ್ತು, ಅದು ಗೊತ್ತಾಯಿತು. ಪೂರ್ತಿ ರಾತ್ರಿ ನಮ್ಮ ಅಧಿಕಾರಿಗಳು ಅಲ್ಲಿ ಸೀಜರ್ದು ಪ್ರೋಸೆಸ್ ನಡೆದಿದ್ದಾರೆ. ನೀವು ನೋಡಬಹುದು, ಇದು 37 ಲ್ಯಾಪ್ಟಾಪ್ಸ್, 37 ಮೊಬೈಲ್ ಫೋನ್ಸ್ ಆ ಜಾಗೆಯಿಂದ ನಮಗೆ ಸೀಸ್ ಆಗಿದೆ. ಇವರದು ಅಪ್ಲಿಕೇಶನ್ಸ್ ಕ್ಲೌಡ್ ಮೇಲೆ ಇತ್ತು. ಸೊ ಅದರದ್ದು ಕೂಡ ನಾವು ಎವಿಡೆನ್ಸ್ ಗ್ಯಾದರಿಂಗ್ ಮಾಡ್ತಾ ಇದ್ದೀವಿ. ಒಟ್ಟು 33 ಆರೋಪಿಗಳಿಗೆ ನಮ್ಮ ಅಧಿಕಾರಿ ದಸ್ತಗಿರಿ ಮಾಡಿದ್ದಾರೆ. ಈ 33 ಆರೋಪಿಗಳು ಬೇರೆ ಬೇರೆ ರಾಜ್ಯದಿಂದ ಇದ್ದಾರೆ. ಆಸಾಂ, ಗುಜರಾತ್, ಹಿಮಾಚಲ್ ಪ್ರದೇಶ್, ಜಾರ್ಖಂಡ್, ಮಹಾರಾಷ್ಟ್ರ, ಮೇಘಾಲಯ, ನಾಗಾಲ್ಯಾಂಡ್, ಒಬ್ಬ ನೇಪಾಳದವನು ಕೂಡ ಇದ್ದಾನೆ ಇದರಲ್ಲಿ, ರಾಜಸ್ಥಾನ್, ಉತ್ತರ ಪ್ರದೇಶ್, ಉತ್ತರಾಖಂಡ್ ಮತ್ತು ವೆಸ್ಟ್ ಬೆಂಗಾಲ್. ಈ ಪ್ರಕ್ರಿಯೆ ಕಂಪ್ಲೀಟ್ ಮಾಡಿಕೊಂಡು ಅವರಿಗೆ ಇಂಟ್ರೋಗೇಷನ್ ಏನು ಮಾಡಿದ್ದಾರೆ, ಆ ಇಂಟ್ರೋಗೇಷನ್ನಲ್ಲಿ ಭಾಳ ಶಾಕಿಂಗ್ ರಿವಿಲೇಷನ್ ನಮಗೆ ಸಿಕ್ಕಿದೆ. ಈ 33 ಜನ ಏನು ಮಾಡ್ತಾರೆ ಅಂದರೆ, 11 ಬೇರೆ ಬೇರೆ ಸ್ಕ್ರಿಪ್ಟ್ಸ್ ಇದೆ ಅವ್ರ ಹತ್ರ. ಸ್ಕ್ರಿಪ್ಟ್ಸ್ ಅಂದ್ರೇನು? ಕಥೆ. ಈ ಬೇರೆ ಬೇರೆ ಜನರಿಗೆ ಹೇಗೆ ಚೀಟ್ ಮಾಡಬೇಕು ಅಂದರೆ, I just tell one of the scripts. ಈ ಎಲ್ಲ ಮೋಸ ಇವರು ಅಮೆರಿಕನ್ ಸಿಟಿಸನ್ಸ್ಗೆ ಮಾಡ್ತಾ ಇದ್ದಾರೆ. That's why it's international fraud racket. American ಸಿಟಿಸನ್ಸ್ದು ಮಾಹಿತಿ ಇವರ ಹತ್ರ ಇರುತ್ತೆ. ನಾವು ಅದಾಗ ಪೂರ್ತಿ ಲೆಕ್ಕ ತಗೊಳ್ತಾ ಇದ್ದೀವಿ. ಆ ಸಿಟಿಸನ್ಸ್ಗೆ ಒಂದು ಮೆಸೇಜ್ ಹೋಗುತ್ತೆ, ಈ ನಿಮಗೆ ಒಂದು ನೀವು ಈ ಆರ್ಡರ್ ಮಾಡಿದಿರಿ, ಈ ಪಾರ್ಸಲ್ ನಿಮಗೆ ಬರ್ತಾ ಇದೆ, ನೀವು ಈ ಆರ್ಡರ್ ಮಾಡಿಲ್ಲ ಅಂದ್ರೆ ಈ ನಂಬರ್ಗೆ ಕರೆ ಮಾಡಿ. ಆ ಕಾಲ್ ಇವರ ಕಂಪ್ಯೂಟರಲ್ಲಿ ಲ್ಯಾಂಡ್ ಆಗುತ್ತೆ. ಅವರು ಪ್ಯಾನಿಕಲ್ಲಿ ಮಾಡ್ತಾರೆ ಕಿ ನಾನು ಐಫೋನ್ ಏನು ಬುಕ್ ಮಾಡಿಲ್ಲ ಅಥವಾ ನಾನು ಟ್ರೆಡ್ಮಿಲ್ ಏನು ಬುಕ್ ಮಾಡಿಲ್ಲ ಅಂತ. ಆವಾಗ ಇವರು ಆ ಕಾಲ್ ಪಿಕಪ್ ಮಾಡ್ತಾರೆ. ಇವರ ಹತ್ರ ಒಂದು ವೆಬ್ಸೈಟ್ ಕೂಡ ಇದೆ, ಅದರಲ್ಲಿ ಆ ಕಾಲ್ ಜೊತೆಗೆ ಅವರ ವಿಕ್ಟಿಮ್ದು ಹೆಸರು ಮತ್ತು ಅಡ್ರೆಸ್ ಇರುತ್ತೆ. ಸೊ ಅವನಿಗೆ ಕಾನ್ಫಿಡೆನ್ಸ್ ಬರಬೇಕು ಅಂದ್ರೆ ಇವರು ಹೇಳ್ತಾರೆ, "Oh, your name is John, you are living in this address." ಅವನಿಗೊಂದು ನಂಬಿಕೆ ಬರುತ್ತೆ. Then ಇವರು ಹೇಳ್ತಾರೆ, "ನಮ್ಮ ರೆಕಾರ್ಡ್ ಪ್ರಕಾರ ನೀವು ಆರ್ಡರ್ ಮಾಡಿದಿರಿ." ಅವರು ವಿಕ್ಟಿಮ್ ಹೇಳ್ತಾರೆ, "ಇಲ್ಲ, ನಾನು ಆರ್ಡರ್ ಮಾಡಿಲ್ಲ." Then ಇವರು ಹೇಳ್ತಾರೆ, "ಇಲ್ಲ ಇಲ್ಲ, ನಿಮ್ಮ ಅಕೌಂಟಿಂದ ದುಡ್ಡು ಕಡಿಮೆ ಆಗುತ್ತೆ, ನಾನು ನಿಮಗೆ ಬ್ಯಾಂಕ್ಗೆ ಕನೆಕ್ಟ್ ಮಾಡ್ತೀನಿ" ಅಂತ. Then ಇವರು ಬೇರೆಯವರಿಗೆ ಕಾಲ್ ಟ್ರಾನ್ಸ್ಫರ್ ಮಾಡ್ತಾರೆ. ಅವನು ಇವರ ಹತ್ರ ಇವ್ರದ್ದು ಬ್ಯಾಂಕ್ ಡೀಟೇಲ್ ಕೂಡ ಇರುತ್ತೆ. ಅವರು ಹೇಳ್ತಾರೆ, ಫಸ್ಟ್ ನಾವು ನಿಮಗೆ ವೆರಿಫಿಕೇಶನ್ ಮಾಡಬೇಕು. ಆ ವೆರಿಫಿಕೇಶನ್ ಮಾಡುವಾಗ ನಂಬರ್ ವಗೇರ ಹೇಳ್ತಾರೆ, ಮತ್ತೆ ಅವರಿಗೆ ಕೇಳ್ತಾರೆ, ನಿಮ್ಮ ಬ್ಯಾಲೆನ್ಸ್ ಎಷ್ಟು ಇದೆ. ಇಲ್ಲಿ ಕೂಡ ಎರಡು ಮೋಡಸ್ ಇತ್ತು. 3-4 ಸಾವಿರ ಡಾಲರ್ಸ್ ಇದ್ರೆ ಒಂದು ಜೂನಿಯರ್ ಮೆಂಬರ್, ಅದಕ್ಕಿಂತ ಜಾಸ್ತಿ ದುಡ್ಡು ಇದ್ರೆ ಸೀನಿಯರ್ ಮೆಂಬರ್ ಆ ಕಾಲ್ಗೆ ಹ್ಯಾಂಡಲ್ ಮಾಡ್ತಾ ಇದ್ದ. ಮತ್ತು ಆ ದುಡ್ಡಿದ್ರೆ then ಅವರು ಹೇಳ್ತಾ ಇದ್ರು, ನಾವು ಪ್ರಯತ್ನ ಮಾಡ್ತೀವಿ ನಿಮ್ದು ಇದು ದುಡ್ಡು ಡಿಡಕ್ಟ್ ಆಗೋದು ಕ್ಯಾನ್ಸಲ್ ಮಾಡಕ್ಕೆ, but to safeguard your money ನೀವೇನ್ ಮಾಡಿ, ನೀವು ವಾಲ್ಮಾರ್ಟ್ಗೆ ಹೋಗಿ ಒಂದು ಗಿಫ್ಟ್ ಕಾರ್ಡ್ ಪರ್ಚೇಸ್ ಮಾಡಿ ಅಲ್ಲಿಂದ, ಮತ್ತು ಅಲ್ಲಿ ಸ್ಕ್ರಾಚ್ ಕಾರ್ಡ್ನಲ್ಲಿ ಏನು ನಂಬರ್ ಇರುತ್ತೆ ಅದು ನಮಗೆ ಕಳಿಸ್ಕೊಡಿ. ಆ ನಂಬರ್ ಇವರಿಗೆ ಬಂತು ಅಂದ್ರೆ ಆ ದುಡ್ಡು ಇವ್ರಿಗೆ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ತದೆ. ಇದು this is just one modus. ಇದೇ ತರ ನಾವು ಫೆಡರಲ್ ಟ್ರೇಡ್ ಕಮಿಷನ್ ಆಫೀಸರ್ ಇದ್ದೀವಿ, ನಿಮ್ಮ ನಂಬರ್ ಹ್ಯಾಕ್ ಆಗಿದೆ, ಈ ನಂಬರ್ ಬೇರೆ ಜಾಗೆಯಲ್ಲಿ ಮಿಸ್ಯೂಸ್ ಆಗ್ತಾ ಇದೆ, ನಿಮ್ಮ ಕಂಪ್ಯೂಟರ್ಗೆ ನಮಗೆ ಆಕ್ಸೆಸ್ ಕೊಡಿ, ಆ ಎಲ್ಲ ಈ ತರ ಮಾಡಿಕೊಂಡು they were collecting all vital details from this American poor citizens and they were cheating them. ಇವರದು ನಾವು ನಿನ್ನೆ ಈ ರೇಡ್ ಕಂಡಕ್ಟ್ ಮಾಡುವಾಗ I4Cಗೆ ಕೂಡ ಕಾಂಟ್ಯಾಕ್ಟ್ ಮಾಡಿದ್ದೀವಿ, ಅಲ್ಲಿಂದ SOP ವಗೇರ ತರಿಸಿದ್ದೀವಿ, ಅಲ್ಲಿದ್ದು ಅಧಿಕಾರಿಗಳಿಗೆ ಕೂಡ ಕನ್ಸಲ್ಟೇಷನ್ ತಗೊಂಡಿದ್ದೀವಿ. ಇಲ್ಲಿ ಲೋಕಲ್ ನಮ್ದು ಒಂದು IT firm ಇದೆ, ಅವರಿಗೆ ಅವರ ಸಹಾಯ ಕೂಡ ಪಡೆದಿದ್ದೀವಿ. ಅವರದು ಕಂಪ್ಯೂಟರ್ದು ಅನಾಲಿಸಿಸ್ ಮಾಡಿದಾಗ VoIP softwares ಬೇರೆ ಬೇರೆ ಕಂಪನಿದು ಎಕ್ಸ್ ಲೈಟ್, ಐಬೀಮ್, ಝೋಪಿಯರ್ಸ್, ಈ VoIP voice on internet ಪ್ರೋಟೋಕಾಲ್ದು international call receive ಮಾಡಬೇಕಾದ್ರೆ, ಯಾಕಂದ್ರೆ ಯಾರಿಗೆ ಡೌಟ್ ಬಂತು ಅಂದ್ರೆ ಅದು ಇವರು VoIP ಕಾಲ್ ಬಳಸ್ತಾ ಇದ್ರು. ಮತ್ತು VPN ಕೂಡ ಚೆಕ್ ಮಾಡಿದೀವಿ. ಇವ್ರ ಕಂಪ್ಯೂಟರ್ನಲ್ಲಿ ಯಾವ VPN ಬಳಸಲಾಗಿದೆ ಅಂದ್ರೆ ಅರ್ಬನ್ VPN ಇವರು ಬಳಸ್ತಾ ಇದ್ರು. ಆ VPN ನೀವು ಬಳಸಿದರೆ ನೀವು ನಿಮ್ಮ ಲೊಕೇಶನ್ ಏನ್ ಬೇಕು ತೋರಿಸಬಹುದು. ನೀವು ಇಂಗ್ಲೆಂಡ್ನಲ್ಲಿ ಇದ್ದೀರಿ, ಚೈನಾನಲ್ಲಿ ಇದ್ದೀರಿ, ಏನು ಬೇಕು ನೀವು ತೋರಿಸಬಹುದು. ಸೊ ಇದು ದೊಡ್ಡದು ಗ್ಯಾಂಗ್ ಇದೆ. ಇಲ್ಲಿದು ಇವರ ಇಂಟ್ರಾಗೇಷನ್ ಪ್ರಕಾರ ಈ ದೊಡ್ಡದು ಕಾಲ್ ತಗೊಳ್ಳೋರು ಒಬ್ರು ಗುಜರಾತ್ನಲ್ಲಿ ಇದ್ದಾರೆ ಮತ್ತು ಇಬ್ರು ವೆಸ್ಟ್ ಬೆಂಗಾಲ್ನಲ್ಲಿ ಇದ್ದಾರೆ. ಸೊ ಈಗ ಆ ಇಬ್ರು ಮಾಸ್ಟರ್ ಮೈಂಡ್ಸ್ಗೆ ದಸ್ತಗಿರಿ ಮಾಡೋದು ಬಾಕಿ ಇದೆ.
ನಮ್ಮ ಮಾಹಿತಿ ಪ್ರಕಾರ ಇದು ಮೊದಲನೇ ಈ ಥರ ಕಾಲ್ ಸೆಂಟರ್ ಫ್ರಾಡ್ ನಮ್ಮ ಬೆಳಗಾವಿ ನಗರದಲ್ಲಿ ಆಗಿದೆ. ಬರುವ ದಿನಗಳಲ್ಲಿ ನಮ್ಮದು ಪ್ರಯಾರಿಟಿ ಇರುತ್ತೆ ಈ ಎಲ್ಲ ಲ್ಯಾಪ್ಟಾಪ್ಗಳು ಮತ್ತು ಫೋನ್ಗಳು ಇಮೇಜಿಂಗ್ ಮಾಡ್ಕೊಂಡು ಇದರದ್ದು ಅನಾಲಿಸಿಸ್ ಮಾಡಬೇಕು ಮತ್ತು ಇವರು ಎಷ್ಟು ಮಂದಿಗೆ ಮೋಸ ಮಾಡಿದ್ದಾರೆ ಅದು ಕೂಡ ನೋಡಬೇಕು ನಾವು. ಸೆಕ್ಷನ್ಸ್ ನಾವು ಮೊದಲನೇ FIR ಮಾಡಿದಾಗ ಐಡೆಂಟಿಟಿ ಥೆಫ್ಟ್ ಮತ್ತು ಚೀಟಿಂಗ್ ಬೈ ಪರ್ಸೋನೇಷನ್ 66C ಮತ್ತು 66D Information Technology Act ಹಾಕಿದ್ದೀವಿ. ಬಟ್ ಇವರ ಜೊತೆಗೆ ಮಾತಾಡಿದ ಮೇಲೆ ಇದು ಇಂಟರ್ನ್ಯಾಷನಲ್ ಡೈಮೆನ್ಷನ್ ಇದೆ ಗೊತ್ತಾಗಿದ ಮೇಲೆ ನಾವು 75 ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟ್, ಅದರಲ್ಲಿ jurisdiction of offence outside the India ಆ ಆ್ಯಕ್ಟ್ ಪ್ರಕಾರ ಇದೆ. 48 ಮತ್ತು 49 ಭಾರತೀಯ ನ್ಯಾಯ ಸಂಹಿತ, abetment of offences outside the India ಆ ಸೆಕ್ಷನ್ ಕೂಡ ಹಾಕ್ತೀವಿ. 42 Indian Telecommunication Act, ಇದರ ಪ್ರಕಾರ tampering with the telecommunication network ಮತ್ತು ಎಸ್ಟಾಬ್ಲಿಷಿಂಗ್ ನೆಟ್ವರ್ಕ್ ವಿದೌಟ್ ಆಥರೈಸೇಷನ್ ಆ ಸೆಕ್ಷನ್ ಇದೆ. ಈ ಸೆಕ್ಷನ್ನಲ್ಲಿ 50 ಲಕ್ಷವರೆಗೆ ಪೆನಲ್ಟಿ ಇದೆ. ಸೊ ಈ ಸೀರಿಯಸ್ ಸೆಕ್ಷನ್ ಮತ್ತು ಆರ್ಗನೈಸ್ ಕ್ರೈಮ್, BNS ನಲ್ಲಿ ಆರ್ಗನೈಸ್ ಕ್ರೈಮ್ ಒಂದು ಸೆಕ್ಷನ್ ಇದೆ. ಆ ಎಲ್ಲ ಸೆಕ್ಷನ್ ಈ ಕೇಸ್ನಲ್ಲಿ ನಾವು ಹಾಕ್ತಾ ಇದ್ದೀವಿ. ಬರುವ ದಿನಗಳಲ್ಲಿ it's a big work for us. But ಸಮಾಧಾನ ಏನಿದೆ ಅಂದ್ರೆ ಈ ರೇಡಿಂದ ಅಟ್ಲೀಸ್ಟ್ ನಾವು 100-200 ಫ್ರಾಡ್ ಮುಂದಿನ ಬರುವ ದಿನದಲ್ಲಿ ಆಗಬಹುದಾಗಿತ್ತು, ಅದು ನಾವು ನಿಲ್ಸಿದೀವಿ. ಇದು ಸ್ಕೇಲ್ ಎಷ್ಟು ಡೇಂಜರಸ್ ಇದೆ ಅಂದ್ರೆ ಪ್ರತಿಯೊಬ್ಬ ಈ 33 ಯಾರು ಜನ ಇದ್ರು ದಿನಕ್ಕೆ ಇವನು 100 ಕಾಲ್ಸ್ ಮಾಡ್ತಾ ಇದ್ದ. You just multiply it, how many calls per day, how many calls in a month and how many calls in a one year. So ನಮ್ಮ DCP law and order Shri Narayan Bharmani ಅವರ ನೇತೃತ್ವದಲ್ಲಿ ನಮ್ಮ ACP Raghu, inspector Gaddekar, ನಮ್ಮ ಇನ್ಸ್ಪೆಕ್ಟರ್ ಉಸ್ಮಾನ್ ಔಟಿ ಮತ್ತು ಅವರ ತಂಡ ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ. ನಾವು ಇವರಿಗೆ ಒಂದು ರಿವಾರ್ಡ್ ಕೂಡ ಘೋಷಣೆ ಮಾಡ್ತೀವಿ. ಬಿಲ್ಡಿಂಗ್ ಆನ್ ರೆಂಟ್ ನಾವು ಏನು ಜಸ್ಟ್ ಕಂಪ್ಯೂಟರ್ ಮೇಲೆ ಅನಾಲಿಸಿಸ್ ಏನು ಮಾಡಿದೀವಿ. ಸ್ಯಾಲರಿ ಇದು ಇವರು ಏನು ಮಾಡ್ತಾ ಇದ್ರು ಅಂದ್ರೆ ಇವರಿಗೆ 18,000ರಿಂದ 45,000ವರೆಗೆ ಸಂಬಳ ಕೊಡ್ತಾ ಇದ್ರು. There was incentive also. ಇನ್ನು ಒಳ್ಳೆ ಕ್ಯಾಚ್ ಸಿಕ್ಕಿದೆ ಅಂದ್ರೆ ಇನ್ಸೆಂಟಿವ್ ಕೊಡ್ತಾ ಇದ್ರು. ನಾವು ಈಗ ಇತ್ತೀಚೆಗೆ ಏನು ಕಂಪ್ಯೂಟರ್ ಅನಲೈಸ್ ಮಾಡಿದೇವೆ, ಅವರು ಅದರ ಪ್ರಕಾರ ಮಾರ್ಚ್ನಲ್ಲಿ ಇದು ಸಂಬಳ ಕೊಡೋಕೆ ಇವರು ಶುರು ಮಾಡಿದ್ದಾರೆ. ಸೊ ನಮ್ಮ ಪ್ರಿಲಿಮಿನರಿ ಗೆಸ್ ಇದೆ ಅಂದ್ರೆ ಮಾರ್ಚ್ ತಿಂಗಳಿಂದ some 6, 7, 8, 6-7 months ಇವರು ನಮ್ಮ ಬೆಳಗಾವಿನಲ್ಲಿ ನಡೆಸ್ತಾ ಇದ್ದಾರೆ. ಅವರಿಗೆ ನಾನು ಕೂಡ ಮಾತಾಡಿದಾಗ ಅವರು ಹೇಳಿದರು, ಸರ್, ಹಳೆ ಲಾಟ್ ಹೋಗಿದೆ, ನಾವು ಹೊಸಬ್ರು ಬಂದಿದ್ದೀವಿ ಅಂದ್ರೆ they were trying to bring some more lot here, more people here. They are just trying to establish a base. Right time ಅದು ನಾವು ನಿಲ್ಸಿದ್ದೀವಿ. ಈಗ it just ಬೆಳಿಗ್ಗೆ 6 ಗಂಟೆವರೆಗೆ ನಮ್ಮವರು ಆ ಪಂಚನಾಮ ವಗೇರ ಮಾಡಿದ್ದಾರೆ. ಇಂಟ್ರಾಗೇಷನ್ಗೆ ಬಹಳ ಕಡಿಮೆ ಟೈಮ್ ಸಿಕ್ಕಿದೆ. ಬರುವ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಡೀಟೇಲ್.
That is a part of the investigation.
ಅಲ್ಲ ಸರ್, ಇದರಲ್ಲಿ
Will interrogate that building owner also. What is the agreement, ಏನ್ ದುಡ್ಡು ತಗೊಂಡಿದ್ದಾರೆ, ಫೈನಾನ್ಷಿಯಲ್ ಏನಿದೆ, ಆ ಅಕೌಂಟ್ ಏನಿದೆ. Will be doing that investigation.
sir, ರಫ್ಲಿ ಎಷ್ಟು ದುಡ್ಡು ಫ್ರಾಡ್ ಮಾಡಿರ್ಬೋದು
Will have to check this laptops.
Sir, ಈ ಹಿಂದೆ ಸರ್, ಈಗ ಬರೀ
ಅದು ಫಾರಿನರ್ಸ್ಗೆ ಒಂದು ಇರುತ್ತೆ ಮ್ಯಾಂಡೇಟರಿ. ಹೋಟೆಲ್ಸ್ ಮತ್ತು ಇದು ಪೇಯಿಂಗ್ ಗೆಸ್ಟ್ ಹೌಸ್ ವಗೇರ ಏನಿರುತ್ತೆ, ಅಲ್ಲಿ ಫಾರಿನರ್ಸ್ ಬಂದರೆ ಅವರು, ನಾನು ಫಾರಿನರ್ ರಿಜಿಸ್ಟ್ರೇಷನ್ ಆಫೀಸರ್ ಇದ್ದೀನಿ ಇಲ್ಲಿ, ಅವರು ನಮ್ಮ ಪೋರ್ಟಲಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕು. ಅದು ಮ್ಯಾಂಡೇಟರಿ ಇದೆ. ಅದು ಏನು ಲೋಕಲ್, ಯಾಕಂದರೆ ಈಗ ಎಲ್ಲ ರಾಜ್ಯದಿಂದ ಎಲ್ಲರೂ ಎಲ್ಲ ಕಡೆ ಹೋಗ್ತಾರೆ. ಬಟ್ ನೀವು ಹೇಳ್ದಂಗೆ will implement that, but legally enforcement ಮಾಡೋದು ಲಿಟಲ್ ಕಷ್ಟ.
ನಿಮ್ಮಲ್ಲೇ ಕೇಳಿದ್ರೆ ಸಿಗುತ್ತೆ ಸರ್.
ಸರ್?
ಎಲ್ಲಿ ಇರ್ತಾ ಇದ್ರು ಎಲ್ಲರೂ?
ಹಾಂ,
ಸರ್, ಕುಮಾರ್ ಹಾಲ್ ಆಜು ಬಾಜು ಒಂದ್ ಎರಡ್ ಮೂರು ಪ್ರಾಪರ್ಟಿ
ಕಂಡಕ್ಟ್ ಡ್ರೈವ್ ಕಿ ಇಲ್ಲಿ ಹೊರ ರಾಜ್ಯದಿಂದ ಯಾರು ಬಂದಿದ್ದಾರೆ. It's a laborious exercise because ಸಾಕಷ್ಟು ಇಂಡಸ್ಟ್ರಿಯಲ್ ಏರಿಯಾ ಇದೆ ನಮ್ಮಲ್ಲಿ, ಆ್ಯಂಡ್ ಎಲ್ಲ ರಾಜ್ಯದಿಂದ ಎಲ್ಲರೂ ಬರ್ತಾರೆ. ಸೊ ಬಟ್ will definitely ಬರೋ ದಿನಗಳಲ್ಲಿ ಈ ಥರ ಬೇರೆ ಏನಾದರೂ ಕಾಲ್ ಸೆಂಟರ್ ಇನ್ನೂ ಇದೆಯಾ ನಮ್ಮಲ್ಲಿ, ಅದು ಕೂಡ ನಾವು ಚೆಕ್ ಮಾಡ್ತೀವಿ. It is just we have got what, ಬೆಳಗ್ಗೆ 6 ಗಂಟೆಯಿಂದ ಈಗ 2 ಗಂಟೆ, we have got only 8 hours. ಇಷ್ಟು ಮಾಹಿತಿ ನಮಗೆ ಈಗ ಸಿಕ್ಕಿದೆ. ಬರೋ ದಿನಗಳಲ್ಲಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಇದು ನಾನು ನಮ್ಮ ಮಾನ್ಯ DG ಅವರಿಗೆ ಕೂಡ ಒಂದು ರಿಕ್ವೆಸ್ಟ್ ಮಾಡಿದ್ದೀವಿ. CID ವತಿಯಿಂದ ನಮಗೆ ಸ್ವಲ್ಪ ಟೆಕ್ನಿಕಲ್ ಅನಾಲಿಸಿಸ್ ಟೀಮ್ ಕೂಡ ಕೊಡಿ. ಇದರಲ್ಲಿ ಇಂಟರ್ಪೋಲ್ಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ನಮ್ಮದು CID nodal agency ಇದೆ. ಅವರ ಮುಖಾಂತರ ನಾವು CBI ಮತ್ತು ಇಂಟರ್ಪೋಲ್ಗೆ ಕೂಡ ಈ ವಿಕ್ಟಿಮ್ಸ್ ಯಾರಿದ್ದಾರೆ ಅವರಿಗೆ ಕೂಡ ಕಾಂಟ್ಯಾಕ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. BNSS ನಲ್ಲಿ ಈಗ ವಿಡಿಯೋ ರೆಕಾರ್ಡಿಂಗ್ ಮುಖಾಂತರ ಕೂಡ ನಾವು ಸ್ಟೇಟ್ಮೆಂಟ್ ತಗೋಬಹುದು. ಸೊ ಈ ಕಾಲ್ ಸೆಂಟರ್ ಇಂದ ಯಾರಿಗೆ ಮೋಸ ಆಗಿದೆ ಆ ವಿಕ್ಟಿಮ್ಗೆ ಕೂಡ ನಾವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವ್ರ ಸ್ಟೇಟ್ಮೆಂಟ್ ತಗೊಂಡು will make it as a part of the charge sheet.
Sir, ಈಗ
So far ತೋ ಇಲ್ಲ.
ಇವ್ರು 33 ಮಂದಿ ಎಲ್ಲಿ ಇರ್ತಿದ್ರು ಸರ್?
They are NRIs,
ಹಾಲ್ಟ್ ಇಲ್ಲಿ ಮಾಡ್ತಾರೆ.
ಹಾ, ಇದು ಇವರ ಸಂಬಳದಲ್ಲಿ ಇದು ಆಫರ್ ಇತ್ತು, ನಿಮಗೆ ಅಕೊಮಡೇಷನ್ ಮಾಡ್ಕೊಡ್ತೀವಿ ಮತ್ತು ಊಟ ಕೂಡ ಫ್ರೀ ಕೊಡ್ತೀವಿ ಅಂತ. ಅಲ್ಲಿ ಸುತ್ತಮುತ್ತಲು ಏರಿಯಾನಲ್ಲಿ ಇದ್ದಾರೆ. ಹಾ, ಅದು ಕೂಡ ನಾವು ಇದರಲ್ಲಿ it's part of the investigation.
American
ಅಲ್ಲಿ ಕಾಲ್ ರೆಕಾರ್ಡ್ ಕೂಡ ಇದೆ. ಆ ಲ್ಯಾಪ್ಟಾಪ್ಸ್ ನಲ್ಲಿ ಅವರ ಪ್ರಾಪರ್ ಕಾಲ್ ರೆಕಾರ್ಡ್ ಕೂಡ ಇದೆ.
not NRI.
We can make it out accent ಇಂದ ಅವರು ನಮ್ಮವರು ಇಲ್ಲ, ಅವರು ಅಮೆರಿಕನ್ಸ್ ಟಾರ್ಗೆಟ್. ಏನ್ ರೆಕಾರ್ಡ್ ಸಿಕ್ಕಿದೆ ಇವರಿಗೆ ಸಂಬಳ ಮಾರ್ಚ್ ತಿಂಗಳಿಂದ ಆಗಿದೆ. ಸೊ ಅವ್ರ preliminary guess is they are working there from March.
Sir, ಅಲ್ಲಿ ಕಾಂಟ್ಯಾಕ್ಟ್ ಹೆಂಗ್ ಸಿಗ್ತಾ ಇತ್ತು ಸರ್ ಅಮೆರಿಕ?
ಅದೇ ಇಂಟರ್ನ್ಯಾಷನಲ್ ಇದೆ. ಕೆಲವು ಸಲ ಈ ಡೇಟಾ ಲೀಕ್ ಆಗುತ್ತೆ, ಡಾರ್ಕ್ ನೆಟ್ ನಲ್ಲಿ ಅವೈಲೇಬಲ್ ಇರುತ್ತೆ ನಿಮ್ದು ಬ್ಯಾಂಕಿಂಗ್ ಡೇಟಾ, ಅಥವಾ ಅಲ್ಲಿ ಇರುವುದು ಕ್ರಿಮಿನಲ್ಸ್ ಇಲ್ಲಿದು ಗ್ಯಾಂಗ್ಗೆ ಕೂಡ ಆಪರೇಟ್ ಮಾಡ್ತಾರೆ. ಎರಡು ಮೋಡಸ್ ಇದೆ. ಅಲ್ಲಿದು ಈ ಕ್ರಿಮಿನಲ್ಸ್ ಮತ್ತು ಹವಾಲ ಕೂಡ ಆಗುತ್ತೆ. ಈ ಪೇಮೆಂಟ್ ಅಲ್ಲಿ ಹೋಗುತ್ತೆ, ಅವರು ಹವಾಲ ಮುಖಾಂತರ ದುಡ್ಡು ಇಲ್ಲಿ ಕಳಿಸ್ತಾರೆ. So it's a big case. ನಾವು CID ಕೂಡ ಇದರಲ್ಲಿ ನಮ್ಮ DG ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ.
ಏಜ್ ಗ್ರೂಪ್ ಏನಿದೆ?
2 ತಿಂಗಳ ಮುಂಚೆ ಒಂದು ವೆಸ್ಟ್ ಬೆಂಗಾಲ್ದು ಟೀಮ್ ಯಾರು ಸೈಬರ್ ಕ್ರಿಮಿನಲ್ಗೆ ಅರೆಸ್ಟ್ ಮಾಡೋಕ್ಕೆ ಬಂದಿದ್ರು. ಆವಾಗ ನಮಗೆ ಬಹಳ ಬೇಜಾರಾಗಿತ್ತು, ನಮ್ಮ ಊರಲ್ಲಿ ಸೈಬರ್ ಕ್ರಿಮಿನಲ್ ಇದ್ದಾರೆ, ನಮಗೆ ಗೊತ್ತಿಲ್ಲ ಅಂತ. So I think we did some justice to that thing. ಇಲ್ಲಿ 33ಗೆ ನಾವು ಹಿಡ್ಕೊಂಡಿದ್ದೀವಿ.
ಸರ್, ಏಜ್ ಗ್ರೂಪ್ ಏನಿದೆ?
ಮೋಸ್ಟ್ಲಿ ಕಾಣುತ್ತೆ.
7-8 months
I share the video. ಅದು ನೋಡಿದರೆ it looks like an official.
ರೋಡ್ಗೆ ಐತ್ ಬಿಡ್ರಿ ಸರ್, ಅಲ್ಲೇ ರೋಡ್ಗೆ ಐತಿ.
ಸಾಕಷ್ಟು ಜನ ಇರ್ತಾರಲ್ಲ.
Will improve our intelligence mechanism. ಏನೇನು ಇಂಟ್ರಾಗೇಷನ್ ಆಗಿದೆ, mostly Americans were the target.
Local employees ಇದಾರೆ?
ಹಾ?
Local employees.
ಇಲ್ಲ, ಕೊಡ್ತೀವಿ.
ಮಾಡಿದಾರೆ ನಿಮ್ ಸಿಬ್ಬಂದಿ?
ಸರ್, ಈಗ ಬೆಳಗಾಂನಲ್ಲಿ ಎಷ್ಟು ದಿವಸ?
ಸಮ್ ನಾವು ಫುಲ್ ಇಮೇಜಿಂಗ್ ಮಾಡಿಕೊಂಡು ಅನಾಲಿಸಿಸ್ ಮಾಡಬೇಕಾಗಿದೆ. We need one dedicated technical team.
ಅಲ್ಲ, ಒಂದು Separate ಏನಾದ್ರು ಟೀಮ್ ರಚನೆ ಮಾಡಿ ಅವ್ರ ಸಹಕಾರದೊಂದಿಗೆ ಏನಾದ್ರು ಮಾಡ್ಬೋದಾ ಹಂಗೆ?
ಆಗ ಮಾನ್ಯ DG ಅವರು ಏನು ನಿರ್ದೇಶನ ನೀಡ್ತಾರೆ, ಅದರ ಆಧಾರದ ಮೇಲೆ ನಾವು ಮಾಡ್ತೀವಿ.
ಅಕ್ಯೂಸ್ಡ್.
ಹಾಂ, ಅದು will share, full share ಮಾಡ್ತೀವಿ ಅದು.